ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ, ninagaagi serial ಸಂಚಿಕೆ ಇವತ್ತು ಏನಾಗುತ್ತಂತೆ ನೋಡೋಣ. ಸಂಚಿಕೆ ಶುರುವಿನಲ್ಲಿ rachana ಅನ್ಕೊತಾಳೆ, ಇವತ್ತಂತೂ ನನಗೆ ಸ್ಪೆಷಲ್ ಡೇ, ಅಮ್ಮ ಬಂದರು, ಕ್ಷಮೆ ಕೇಳಿದರು, ಈಶ್ವರ್ ಮಾವ ಸಿಕ್ಕಿದ್ರು, ಮನೆ ಕರೆದ್ರು. ಈಗ jeeva ಅದೇ ಮನೆಗೆ ಕಪಿಲ್ನ ಮೀಟ್ ಮಾಡೋಕೆ ಹೋದರು. ಹೌದು, ಈ ಕಪಿಲ್ ಯಾರು? ನಿಧಿಗೆ ತೊಂದರೆ ಕೊಟ್ಟವನ? ಆ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಬಾಲ ನನಗೆ ಹೇಳಿದ್ಬಿಟ್ರೆ ಪರ್ಸ್ನಲ್ಲಾಗಿ ನನಗೆ ಯಾರೂ ಗೊತ್ತಿಲ್ವಲ್ಲ ಅಂತ ಮಾತಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕೃಷ್ಣ ಬಂದ್ಬಿಟ್ಟು ಅಮ್ಮ ಬೇಬಿ ಬಂದರು ಅಂತ ಹೇಳ್ತಾಳೆ. ಆವಾಗ rachana ಬೇಬಿ ಹತ್ರ ಬರ್ತಾಳೆ. jeeva ನೀರು ಕುಡಿದ್ಬಿಟ್ಟು ಯಾಕ್ರಿ ನನ್ನ ಹಾಗೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಾನೆ ರಚನನಿಗೆ. rachana ಜೀವಾಗ ಹೇಳ್ತಾಳೆ, ಕೊನೆಗೂ ನಿಮ್ಮ ಮನ್ಸು ಬದಲಾಯ್ತಲ್ವಾ ಅಂತ. ಯಾವ ವಿಷಯದಲ್ಲಿ ಅಂತ jeeva ಕೇಳ್ತಾನೆ. ಕಪಿಲ್ನ ನೋಡೋದಕ್ಕೆ ನಿಮ್ಮ ಮನೆಗೆ ಹೋಗಿದ್ರಂತೆ ಬಾಲ ಹೇಳಿದರು. ಹಾಂ ಅದೇ, ಅವನು ಮನೆ ಬಾಗಿಲು ತನಕ ಬಂದು ಒಳಗಡೆ ಬರಲಿಲ್ವಲ್ಲ, ಅದಕ್ಕೆ ನೀನು ಬೇಜಾರು ಮಾಡಿಕೊಂಡು ಅವ್ರ ಮನೆಗೆ ಅಂತ ಸನ್ನೆ ಮಾಡಿ ಹೇಳ್ತಾನೆ ಅವನಿಗೆ. ಅದಕ್ಕೆ rachana ಹೇಳ್ತಾಳೆ, ಸಂಬಂಧಗಳು ಸಂಬಂಧಗಳೇ ರೀ, ನಾವು ಅದರಿಂದ ಎಷ್ಟೇ ದೂರ ಹೋದರೂ ಅದು ಮತ್ತೆ ಬಂದು ಅಂಟ್ಕೊಳ್ಳುತ್ತೆ ನೋಡಿ. ಎಷ್ಟೋ ವರ್ಷಗಳ ನಂತರ ಮತ್ತೆ ನಿಮ್ಮ ಮನೆಗೆ ಹೋಗಿದ್ರಿ, ಹೇಗಿತ್ತು ಆ ಫೀಲಿಂಗ್? ಒಂಥರ ಭಯ, ಒಂಥರ ಎಕ್ಸೈಟ್ಮೆಂಟ್ ಅಂತ ಕೇಳ್ತಾಳೆ ಜೀವನ್. ಅದಕ್ಕೆ jeeva ಹೇಳ್ತಾನೆ, rachana ಒಂದು ನಿಮಿಷ ಬನ್ನಿ ಇಲ್ಲಿ. ಕಪಿಲ್ ಇಲ್ಲಿಗೆ ಬಂದಿದ್ದು ಅಪ್ಪಿತಪ್ಪಿಯೂ ಮನೆ ಕಡೆಗೆ ಬರಬೇಡ ಅಂತ, ಅದ್ರ ಪರಿಣಾಮ ಕೃಷ್ಣನ ಮೇಲೆ ಆಗುತ್ತೆ ಅಂತ ವಾರ್ನಿಂಗ್ ಲೆಟರ್ ಕೊಡೋ ಕೊಟ್ಟೋಗೋದಕ್ಕೆ ಹೆದರ್ಕೋಬೇಡಿ. ಯಾವ ಸ್ವಿಚ್ ಹಾಕಿದರೆ ಯಾವ ಲೈಟ್ ಹಾಕು ಆನ್ ಆಗುತ್ತೆ ಅಂತ ಚೆನ್ನಾಗಿ ಗೊತ್ತಿದೆ. ನಾನು ಆ ವ್ಯಕ್ತಿನ ಮೀಟಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಬಂದಿದ್ದೀನಿ, ಹೆದರೋ ಅವಶ್ಯಕತೆ ಇಲ್ಲ ಅಂತ jeeva ಹೇಳ್ತಾನೆ ರಚನೆಗೆ. ಅದಕ್ಕೆ rachana ಹೇಳ್ತಾಳೆ, ಏನ್ರಿ ಇದು, ಅಟ್ಲೀಸ್ಟ್ ಅಪ್ಪನ ಸಾವಾದ್ಮೇಲೆ ಎರಡು ಫ್ಯಾಮಿಲಿ ಒಂದಾಗ್ಬೋದೇನೋ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ನಿಮ್ಮಿಬ್ಬರ ಮಧ್ಯೆ ಅಂತರ ಜಾಸ್ತಿ ಆಗ್ತಾನೇ ಇದೆಯಲ್ಲ. ಅದಕ್ಕೆ jeeva ಹೇಳ್ತಾನೆ, ಕೆಲವೊಂದನ್ನು ಅನುಭವಿಸೋದ್ಕಿಂತ ಅವಾಯ್ಡ್ ಮಾಡೋದೇ ಒಳ್ಳೆಯದು, ಅದಕ್ಕೆ ನಾನು ಎಲ್ಲರಿಂದ ದೂರ ಇರೋದು. ಬೈ the by, ನಾವು ಹೋಗಿದ್ದು ಮನೆಗಲ್ಲ, ಗೋಲ್ಡ್ ಶೋರೂಮ್ಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ರಾಣನ್ ತೋರಿಸ್ತಾರೆ. ರಾಣ ಹೇಳ್ತಾನೆ, ಇವತ್ತು ಶೋರೂಮಿಗೆ ಬಂದ jeeva ನಾಳೆ ಮನೆಗೂ ಬರ್ಬೋದು, ಅದಕ್ಕೆ ನನ್ನ ಡಾಕ್ಯುಮೆಂಟ್ಸ್ನೆಲ್ಲ ಸೇಫಾಗಿ ಇಟ್ಕೊಂಡ್ಬಿಡ್ಬೇಕು. ಹೌದು, ನಮ್ಮಪ್ಪ ರೆಗ್ಯುಲರ್ ಫೋನ್ನ ಬಿಟ್ಟು ಇನ್ನೊಂದು ಪರ್ಸ್ನಲ್ ಫೋನ್ ಯೂಸ್ ಮಾಡ್ತಾಯಿದ್ರಲ್ವಾ, ಅದರಲ್ಲಿ ನನಗೇನಾದರೂ ವಿಲ್ಲಿಗೆ ರಿಲೇಟೆ ರಿಲೇಟೆಡ್ ಆಗಿರೋ ಹೆಲ್ಪ್ ಆಗುವಂತಹ ಇನ್ಫಾರ್ಮೇಷನ್ ಏನಾರು ಸಿಗ್ಬೋದಾ, ಎಲ್ಲಿಟ್ಟಿದ್ದಾರೆ ಆ ಫೋನ್ನ ಅದು ಅಂತ ಕಬೋರ್ಡಲ್ಲೆಲ್ಲ ಹುಡುಕ್ತಾ ಇರ್ತಾನೆ. ಅದೇ ಟೈಮಲ್ಲಿ ದಾಮಿನಿ ಹಾಗೆ ಈಶ್ವರ್ ಬರ್ತಾರೆ ರಾಣ ಇರೋ ರೂಮ್ಗೆ. ರಾಣ ಅಂತ ಈಶ್ವರ್ ಕರಿತಾನೆ. ಅದಕ್ಕೆ ರಾಣ ಹೇಳ್ತಾನೆ, ಏನು ಚಿಕ್ಕಪ್ಪ? ಅದಕ್ಕೆ ಈಶ್ವರ್, ಅಣ್ಣನ ರೂಮಲ್ಲಿ ನೀನೇನು ಮಾಡ್ತಾ ಇದೀಯಾ ಅಂತ ರಾಣನೇ ಕೇಳ್ತಾನೆ. ರಾಣ, ನಮ್ಮಪ್ಪನ ರೂಮಿಗೆ ನಾನು ಬರೋದಕ್ಕೆ ನಿಮ್ಮ ಪರ್ಮಿಷನ್ ತೊಗೋಬೇಕಾ? ಅದಕ್ಕೆ ದಾಮಿನಿ ಹೇಳ್ತಾಳೆ, ಹಾಗಲ್ಲಪ್ಪ, ಏನೋ ಹುಡುಕ್ತಾ ಇರೋ ಹಾಗಿದೆ, ಅದಕ್ಕೆ ಕೇಳಿದ್ವಿ. ಎನ್ ಆಫ್ your business ಚಿಕ್ಕಪ್ಪ. ಅಪ್ಪನ ಹತ್ರ ಪ್ರೊಫೆಷ್ನಲ್ ಫೋನ್ ಅಲ್ಲದೆ ಇನ್ನೊಂದು ಪರ್ಸ್ನಲ್ ಫೋನ್ ಇತ್ತಲ್ಲ, ಅದು ನಿಮ್ಗೆ ಎಲ್ಲಿದೆ ಅಂತ ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಈಶ್ವರ್ ಹೇಳ್ತಾನೆ, ಇಲ್ಲ ನನಗೆ ಗೊತ್ತಿಲ್ಲ, ನೋಡಿಲ್ಲ ಅಂತ ಹೇಳ್ತಾನೆ. ಅಲ್ಲೇ ಅವನ ಪಕ್ಕದಲ್ಲೇ ಬಿದ್ದಿರುತ್ತೆ, ನೋಡಿದ್ರು ನೋಡಲಿಲ್ಲದ ಹಾಗೆ ಇಲ್ಲ ಅಂತ ಹೇಳ್ತಾನೆ. ರಾಣ ಕೇಳ್ತಾನೆ ಈಶ್ವರ್ಗೆ, ಏನು ನೀವಿಬ್ಬರು ಒಟ್ಟಿಗೆ ಬಂದಿದ್ದೀರಾ ಅಂತ. ರಾಣ, ನಿನಗೆ ಗೊತ್ತು ಕಪಿಲ್ ತುಂಬ ಮುಂಗೋಪಿ, ಪೇಷನ್ಸ್ ಅನ್ನೋದೇ ಇಲ್ಲ, ಕಸ್ಟಮರ್ಸ್ ಹತ್ರ ತುಂಬ ರಫಾಗಿ ಬಿಹೇವ್ ಮಾಡ್ತಾನೆ, ಬಿಸ್ನೆಸ್ ಹಾಳಾಗುತ್ತೆ. ಅವನು ಪ್ರಾಪರ್ ಆಗೋಕ್ಕೆ ಟ್ರೈನ್ ಆದಮೇಲೆ ನೀನೇ ಅವನ್ನ ಅಲೋ ಮಾಡೋದು ಒಳ್ಳೆಯದು. ಇದನ್ನು ಅವನಿಗೆ ಹೇಳೋಕೆ ಹೋದರೆ ಅವನೇ ನನಗೆ ಬೆಲ್ಟ್ ತೊಗೊಂಡು ಹೊಡಿತಾನೆ, ಅದರಲ್ಲೂ ಸಾಯ್ಸೋಕ್ಕೆ ಬರ್ತಾನೆ. ಅದಕ್ಕೆ ದಾಮಿನಿ ಹೇಳ್ತಾಳೆ, ನಾನು ತಡೆದಿದ್ದಕ್ಕೆ ಇವ್ರು ಉಳ್ಕೊಂಡ್ರು, ಇಲ್ಲ ಅಂದರೆ ಇವತ್ತು ಅಂತ ಹೇಳ್ತಾ ಇರುವಾಗ ಅದೇ ಟೈಮಲ್ಲಿ ಕಪಿಲ್ ಬರ್ತಾನೆ ಅಲ್ಲಿಗೆ. ಏ ಮುದ್ಕ, ಇಲ್ಲಿದೆಯಾ? ಅವ್ರ ತಂದೆಯ ಕೊಳಪಟ್ಟಿ ಹಿಡ್ಕೊಂಬಿಟ್ಟು ನಿನ್ನನ್ನು ಇವತ್ತು ಮುಗಿಸ್ದೇ ಇರಲ್ಲ ನಾನು ಅಂತ ಹೇಳಿ ಹಿಡ್ಕೊತಾನೆ. ಅದಕ್ಕೆ ರಾಣ ಕಪ್ಪು ಬಿಡು ಅಂತೇಳಿ ಸನ್ನೆ ಮಾಡ್ತಾನೆ. ರಾಣ ಕಪಿಲಿಗೆ ಹೇಳ್ತಾನೆ, ನಮ್ಮ ಅಪ್ಪನ ಕಂಡ್ರೆ ನನಗೆ ಆಗ್ತಾ ಇರಲಿಲ್ಲ, ಹಾಗಂತ ನಾನು ಯಾವತ್ತಾದರೂ ಅವ್ರ ಮೇಲೆ ನಾನು ಕೈ ಮಾಡಿದ್ದೀನ? ವಯಸ್ಸಾಗಿರೋ ಮರಗಳು ಯಾವಾಗ ಬೇಕಾದರೂ ಉರುಳೋಗುತ್ತೆ, ನಮ್ಮಪ್ಪನ ಥರ ಕಾಯಬೇಕಷ್ಟೇ. ಕಪ್ಪು ಈ ಫೈಲ್ಸ್ ಎಲ್ಲ ತಗೋ ಅಂತ ಹೇಳಿ ಅಲ್ಲಿಂದ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡು ಅಲ್ಲಿಂದ ಹೊರಡ್ತಾನೆ ರಾಣ ಹಾಗೆ ಕಪಿಲ್. ಅದಕ್ಕೆ ದಾಮಿನಿ ಹೇಳ್ತಾಳೆ, ರೀ ಇವತ್ತು ರಾಣಯಿಂದ ಹೇಗೋ ಉಳ್ಕೊಂಡ್ರಿ, ಇನ್ನು ಮುಂದೆ ಕಪಿಲ್ ತಂಟೆಗೆ ಹೋಗಬೇಡಿ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆವಾಗ ಅವಳು ಹೋದ ತಕ್ಷಣವೇ ಈಶ್ವರ್ ಅವ್ರ ಅಣ್ಣನ ಮೊಬೈಲ್ ಅಲ್ಲೇ ಕೆಳಗಡೆ ಬಿದ್ದಿರುತ್ತೆ, ಅದನ್ನು ಯಾರಿಗೂ ಗೊತ್ತಾಗ್ದಾಗೆ ಜೇಬಲ್ಲಿ ಇಟ್ಕೊಂಡು ಅಲ್ಲಿಂದ ಹೊರಡ್ತಾನೆ. ರಚನಾಗೆ ಈಶ್ವರ್ ಕಾಲ್ ಮಾಡ್ತಾನೆ. ಆವಾಗ ರಚನಾ, ನಾನಮ್ಮ ನಿಮ್ಮ ಮಾವ ಈಶ್ವರ್ ಚಂದ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ರಚನಾ, ಹೇಳಿ ಮಾವ. ನಿನ್ನನ್ನು ಈಗಲೇ ಅರ್ಜೆಂಟಾಗಿ ಸ್ವಲ್ಪ ನೋಡಬೇಕಾಗಿತ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ರಚನಾ ಹೇಳ್ತಾಳೆ, ನಾಳೆ ಮೀಟ್ ಆಗ್ಬೋದಲ್ಲ ಮಾವ, ಇವಾಗಲಾ ಅಂತ ಕೇಳ್ತಾಳೆ. ಅದಕ್ಕೆ ಈಶ್ವರ್ ಹೇಳ್ತಾನೆ, ವಿಷಯ ತುಂಬ ಸೆನ್ಸಿಟಿವ್ ಆಗಿದೆ ಅಮ್ಮ, ಸಂಜೀವನ ಮನೆಗೆ ಕರ್ಕೊಂಬರೋದಕ್ಕೆ ಒಂದು ಬಲವಾದ ಆಯುಧ ಸಿಕ್ಕಿದೆ, ಫೋನಲ್ಲಿ ಮಾತಾಡೋಕ್ಕಾಗಲ್ಲ, ಒಂದು ಹತ್ತು ನಿಮಿಷ ಆಚೆ ಸಿಗೋಣ ಅಂತ ಹೇಳ್ತಾನೆ. ಅದಕ್ಕೆ ರಚನಾ ಹೇಳ್ತಾಳೆ, ಸರಿ ಮಾವ ನಾನು ಈಗಲೇ ಬರ್ತೀನಿ ಅಂತೇಳಿ ಫೋನ್ ಕಟ್ ಮಾಡ್ತಾಳೆ. ರಚನಾ ನಿಧಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ ತಕ್ಷಣ, ನಿಧಿ ನಾನು ನಿನಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಇಮಿಡಿಯೇಟ್ಲಾಗಿ ನೀನು ಅಲ್ಲಿಗೆ ಬಂದುಬಿಡು ಅಂತ ಹೇಳ್ತಾಳೆ. ಅದಕ್ಕೆ ನಿಧಿ ಸರಿ ಆಯಿತು ಅಕ್ಕ ಬರ್ತೀನಿ ಅಂತೇಳಿ ಫೋನ್ ಕಟ್ ಮಾಡ್ತಾಳೆ. ಅಲ್ಲಿಂದ ರಚನಾ ಹೊರಡೋಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮಲ್ಲಿ ಬಾಲ ಎದುರಾಗ್ತಾನೆ. ರಚನಾ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ರಚನಾ ಹೇಳ್ತಾಳೆ, ಜೀವ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಒಂದು ಸೊಲ್ಯೂಷನ್ ಸಿಕ್ಕಿದೆ, ಬಂದಮೇಲೆ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅದಕ್ಕೆ ಬಾಲ, ರಚನಾ ನನ್ನ ಮಾತು ಕೇಳಿ ರಚನಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ರಚನಾ ಅಂತ ಕೂಗ್ತಾನೆ. ಅಯ್ಯೋ ಅವಸರ ಪಡಬೇಡಿ ರಚನಾ ಅಂತ ಹೇಳ್ತಾನೆ ಬಾಲ. ಇಲ್ಲಿ ರಾಣ ಡಾಕ್ಯುಮೆಂಟ್ಸ್ ಎಲ್ಲ ಹುಡುಕ್ತಾ ಇರ್ತಾನೆ. ಅದೇ ಟೈಮಲ್ಲಿ ಕಪಿಲ್ ಹಣ ಅಂದ್ಕೊಂಡು ಬರ್ತಾನೆ. ಇವತ್ತು ಆ ಸಂಜೀವಗೆ ಕೊಟ್ಟಿರೋ ಡೋಸ್ಗೆ ಇನ್ನು ಮುಂದೆ ಕನಸಲ್ಲಿ ಮನೆ ಕೂಡ ನೋಡಲ್ಲ ಅವನು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಶೋರೂಮಿಗೆ ಬಂದಿದ್ದ ಅವನು, ಡೋಸೇಜ್ ಕೊಡೋ ಕೆಲಸ ನಿಲ್ಲಿಸಲಿಲ್ಲ ಅಂದರೆ ನಮ್ಮನ್ನೆಲ್ಲ ರುಬ್ಬಿ ದೋಸೆ ಒಯ್ದು ಬಿಡ್ತೀನಂತ ಇಂಡೈರೆಕ್ಟಾಗಿ ವಾರ್ನಿಂಗ್ ಕೊಟ್ಟ ನನಗೆ. ಮುಂಚೆ ಆ ಮಾಧುರಿ ವಿಷಯದಲ್ಲಿದ್ದ ಅದೇ ಆಕ್ಷನ್ ಅವನ ಮಗಳ ವಿಷಯದಲ್ಲಿ ಅವನ ಮುಖದಲ್ಲಿ ಕಾಣಿಸ್ತಾ ಇದೆ ಈಗ. ಅದಕ್ಕೆ ಕಪಿಲ್ ಹೇಳ್ತಾನೆ, ಈಗಲೇ ಹೋಗಿ ಅವನ ಮುಖ ಜಜ್ಜಾಕ್ಬಿಡ್ತೀನಿ ಇವಾಗ ಅಂತ ಹೇಳ್ತಾನೆ. ಅದಕ್ಕೆ ರಾಣ ಕೆಣಕಿದಷ್ಟು ಶತ್ರುಗಳು ವೈಲೆಂಟ್ ಆಗಿಬಿಡ್ತಾರೆ, ನಮ್ಮ ತಂಟೆಗೆ ಬರೋದಿಲ್ಲ ಅಂತ ಸೀಸ್ ಫೈಲ್ ಮಾಡ್ಕೊಂಡು ಹೋಗಿದ್ದಾನೆ, ಲೀವ್ ಹಿಮ್ ಅಂತ ಹೇಳ್ತಾನೆ ರಾಣ. ಈಗ ನಮ್ಮ ಫಸ್ಟ್ ಪ್ರಯಾರಿಟಿ ಆಸ್ತಿ, ನಮ್ಮ ಮನೆ, ಗೋಲ್ಡ್ ಶೋರೂಮ್ಸ್, ಫಾರ್ಮ್ ಹೌಸ್, ಈ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ಹುಡುಕ್ತಾ ಇದ್ದೀನಿ, ಯಾವುದೂ ಸಿಗ್ತಾ ಇಲ್ಲ ಈ ಫೈಲ್ಗಳಲ್ಲಿ ಅಂತ ಎತ್ತಿ ಕೂಗ್ತಾನೆ. ಅದೇ ಟೈಮ್ಗೆ ಸರಿಯಾಗಿ ದೇವಿ ಹಾಗೆ ಭರಣಿ ಸರ್ ಅಲ್ಲಿಗೆ ಸಿಗೋದು ಇಲ್ಲ ಅಂತ ಹೇಳಿ ಬರ್ತಾರೆ. ಮಂಗನ ಕೈಲಿ ಮಾಣಿಕ್ಯ ಸಿಗಬಾರ್ದು ಅಂತ ಜಗದೀಶ್ ಚಂದ್ರ ಆ ಡಾಕ್ಯುಮೆಂಟ್ಸ್ನ ನನಗೆ ಒಪ್ಸಿದ್ದಾನೆ, ನನ್ನ ಹತ್ರ ಎಲ್ಲ ಸೇಫ್ ಆಗಿದೆ. ಅದಕ್ಕೆ ದೇವಿ ಹೇಳ್ತಾಳೆ ರಾಣನಿಗೆ, ವಿಲ್ನ ಸುಟ್ಟಾಕ್ಬಿಡಿ, ನಾನು ಹೇಳ್ದಂಗೆ ಬರೀರಿ ಅಂತ ಹೇಳಿ ಭರಣ ಸರ್ಗೆ ಲಂಚ ಕೊಡೋಕೆ ನೋಡ್ದಂತೆ, ತೀರಾ ಇಷ್ಟು ಲೋ ಲೆವೆಲ್ಲಿಗೆ ಇಳಿದ್ಬಿಟ್ಟೆ ನೀನು ಅಂತ ಕೇಳ್ತಾಳೆ ದೇವಿ. ಅದಕ್ಕೆ ಭರಣಿ ಹೇಳ್ತಾನೆ, ಅವರು ಅವರು ಲೋ ಲೆವೆಲ್ ದ್ರಾಬೇಲಿಗಳೇ ಕಣಮ್ಮ. ಇದೇ ಕಾರಣಕ್ಕೆ ಜಗದೀಶ ಅವ್ರನ್ನ ಗೋಲ್ಡ್ ಪ್ಯಾಲೇಸ್ ಹತ್ರ ಸೇರಿಸ್ದೆ ಕಾಲು ಕಟ್ಟಿ ಮೂಲೆಯಲ್ಲಿ ಕೂರಿಸಿದ್ದು. ರಾಣ, ಏ ಲಾಯರ್, ನೀನು ನಮ್ಮನ್ನ ತುಂಬ ಇನ್ಸಲ್ಟ್ ಮಾಡ್ತಾ ಇದ್ದೀಯಾ. ಅದಕ್ಕೆ ಲಾಯರ್ ಸರ್ ಹೇಳ್ತಾರೆ, ಕರೆದು ಕೆರ್ದಲ್ಲಿ ಹೊಡ್ಸ್ಕೊಳ್ಳೋದಂದ್ರೆ ಇದೇ ಕಣೋ. ಹಾಗಂದ ತಕ್ಷಣ ಕಪಿಲ್ ಭರಣ ಸರ್ದು ಕೊಳಪಟ್ಟಿ ಹಿಡಿದ್ಬಿಡ್ತಾನೆ. ದೇವಿ, ಬಿಡೋ ಅವ್ರನ್ನ ಅಂತ ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಭರಣಿ ಸರ್, ಏಯ್ ತೆಗಿಯೋ ಕೈನ, ನೀನು ನಿಮ್ಮ ಅಣ್ಣ ಇಬ್ಬರು ಜೈಲು ಕಂಬಿ ಎಣಿಸ್ಬೇಕಾಗುತ್ತೆ, ತೆಗಿಯೋ ಕೈನ ಅಂತೇಳಿ ಕಿಸ್ ತೆಸಿತಾರೆ. ಅದಕ್ಕೆ ದೇವಿ ಹೇಳ್ತಾಳೆ, ಏನ್ರ ಪ್ರಾಬ್ಲಮ್ ನಿಮ್ಮದು, ಯಾಕೆ ಹೀಗೆ ಆಡ್ತಾ ಇದ್ದೀರಾ ಅಂತ ದೇವಿ ಕೇಳ್ತಾಳೆ. ಅದಕ್ಕೆ ರಾಣ, ಅಪ್ಪ ಬರೆದಿರೋ ವಿಲ್ನಲ್ಲಿ ಏನಿದೆ ಅಂತ ನನಗೆ ಗೊತ್ತಾಗಬೇಕು ಅಂತ ಹೇಳ್ತಾನೆ. ಅದಕ್ಕೆ ದೇವಿ, ಅದು ಗೊತ್ತಾಗಬೇಕಂದ್ರೆ ಸಂಜೀವಣ್ಣ ಇಲ್ಲಿಗೆ ಬರಲೇಬೇಕು, ಬೇರೆ ದಾರಿ ಇಲ್ಲ ನಿನಗೆ ಅಂತ ಹೇಳ್ತಾಳೆ. ಅಮ್ಮ ಒಪ್ಪಿದರೆ ನನಗೇನು ಅಬ್ಜೆಕ್ಷನ್ ಇಲ್ಲ ಅಂತ ದೇವಿಗೆ ರಾಣ ಹೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾಳೆ, ನಾನು ಪದ್ಮಜ ದೊಡ್ಡಮ್ಮನ ಹತ್ರ ನಾನು ಬೇಕಿದ್ದರೆ ಮಾತಾಡ್ತೀನಿ, ಹಾಗಿದ್ರೆ ಮಾತಾಡ್ತೀನಿ ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ರಾಣ ನಾನೇ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇರು ನಾನು ಬರ್ತೀನಿ ಅಂತ ದೇವಿ ಹೊರಡ್ತಾಳೆ. ಅದಕ್ಕೆ ಭರಣಿ ಸರ್ ದೇವಿ ಅಂತ ಹೇಳಿದಾಗ ಅದಕ್ಕೆ ದೇವಿ ಹೇಳ್ತಾಳೆ, ಸರ್ ನೀವು ಇಲ್ಲೇ ಇರಿ, ಅಲ್ಲಿಗೆ ಬರೋದು ಬೇಡ, ದೊಡ್ಡಮ್ಮ ನಿಮ್ಮನ್ನು ಏನಾದರೂ ನೋಡಿಬಿಟ್ರೆ ತುಂಬ ಎಮೋಷ್ನಲ್ ಆಗಿಬಿಡ್ತಾರೆ, ದೊಡ್ಡಮ್ಮನ ಕನ್ವಿನ್ಸ್ ಮಾಡಿ ಸಂಜೀವಣ್ಣನ ಮನೆಗೆ ಬರೋ ಹಾಗೆ ನಾನು ಮಾಡ್ತೀನಿ, ಅದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ. ಅದಕ್ಕೆ ಭರಣಿ ಸರ್, ದೇವಿ, ಈ ವಿಷಯದಲ್ಲಿ ಈ ಮನೆಯಲ್ಲಿ ನಾನು ನಿನ್ನನ್ನು ಮಾತ್ರ ನಂಬೋಕೆ ಸಾಧ್ಯ ಅಮ್ಮ, ಆದಷ್ಟು ಬೇಗ ಈ ಮನೆಗೆ ಸಂಜೀವನ್ ಕರೆಸಿ ಜಗದೀಶ್ನ ಕೊನೆಯ ಆಸೆ ನೆರವೇರಿಸು ಅಂತ ಲಾಯರ್ ಹೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾಳೆ, ಖಂಡಿತ ಅಂಕಲ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ದೇವಿ ರಾಣನಿಗೆ ಕೇಳ್ತಾಳೆ, ರಾಣ ನಿಜ ಹೇಳು, ದೊಡ್ಡಮ್ಮ ಒಪ್ಪಿದರೆ ನೀನು ನಿಜವಾಗ್ಲೂ ಸಂಜೀವಣ್ಣನ ಮನೆಗೆ ಬಿಟ್ಕೊತೀಯಾ? ಅದಕ್ಕೆ ರಾಣ ಹೇಳ್ತಾನೆ, ಅಮ್ಮ ಅದಕ್ಕೆ ಒಪ್ತಾರಂತ ನಿನಗೆ ಅನ್ನಿಸ್ತಾ ಇದೆಯಾ, ಡೋರ್ ಓಪನ್ ಮಾಡು ಅಂತ ಹೇಳ್ತಾನೆ. ಇಲ್ಲಿ ಈಶ್ವರ್ ಚಂದ್ರ ಯಾರಿಗೂ ಹೇಳದೆ ರಚನಾನ ಮೀಟ್ ಮಾಡೋಕ್ಕೆ ಹೊರಗಡೆ ಗೊತ್ತಾಗದೇ ಇರೋ ಹಾಗೆ ಹೊರಟಿರ್ತಾನೆ. ಅದನ್ನು ನೋಡಿದ ಕಪಿಲ್, ಈ ಮುದಿಯ ಎಲ್ಲಿಗೋ ಹೊರಟಿದ್ದಾನಲ್ಲ ಇಷ್ಟೊತ್ತಲ್ಲಿ, ಯಾರಿಗೂ ಕಾಣದಂಗೆ ಕಳ್ಳ ಬೆಕ್ಕಿನ ಹಾಗೆ ಎಲ್ಲಿಗೆ ಹೋಗ್ತಾ ಇರ್ಬೋದು, ನೋಡೋಣ, ಫಾಲೋ ಮಾಡ್ಕೊಂಡು ಹೋಗೋಣ ಇವತ್ತು ಅಂತ ಹೇಳಿ ಫಾಲೋ. ಅಲ್ಲ, ಈ ಮುದಿಯ ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂತ ಹೇಳಿ ಹುಡುಗರಿಗೆ ಕಾಲ್ ಮಾಡಿ ಹೇಳ್ತಾನೆ. ನಾನು ಒಂದು ಜಾಗದಲ್ಲಿ ಹೇಳ್ತೀನಿ, ಅಲ್ಲಿಗೆ ಬನ್ನಿ ಅಂತ ಹುಡುಗರಿಗೆ ಕಾಲ್ ಮಾಡಿ ಹೇಳ್ತಾನೆ. ಅದೇ ಟೈಮಲ್ಲಿ ನಿಧಿ ಹಾಗೆ rachana ಇಲ್ಲಿ ವೇಟ್ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ತುಂಬ ಹೊತ್ತು ಕಾಯಿಸ್ಬಿಟ್ಟೆ ಮಗಳೇ, ಲೇಟ್ ಆಯಿತಾ ಅಂತ ಕೇಳ್ತಾನೆ. ಇಲ್ಲ ಮಾವ, ಈಗ ತಾನೇ ಬಂದೆ ಅಂತ ಹೇಳ್ತಾಳೆ. ಆವಾಗ ಮುಖ ಮುಖ ನೋಡ್ತಾ ಇರ್ತಾನೆ. ಅವಳು ನನ್ನ ತಂಗಿ ನಿಧಿ ಅಂತ ಮಾವ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾಳೆ. ನಮಸ್ಕಾರ ನಿಧಿ ಅಂತ ಹೇಳ್ತಾನೆ. ಆಮೇಲೆ ಏನು ಮಾವ, ಏನೋ ಏನೋ ಒಂದು ವಿಷಯ ಸಿಕ್ಕಿದೆ ಅಂತ ಹೇಳಿದ್ರಲ್ಲ, ಏನದು ಹೇಳ್ತೀರಾ ಅಂತ ಕೇಳಿದಾಗ ಅದಕ್ಕೆ ನಿಧಿ ಇರೋದು ನೋಡಿ ತಡವರಿಸ್ತಾ ಇರ್ತಾನೆ, ಏನೂ ಹೇಳೋದಿಲ್ಲ. ಅದಕ್ಕೆ ನಿಧಿ ಹೇಳ್ತಾಳೆ, ಇಲ್ಲೇ ಎಲ್ಲರೂ ಶಾಪ್ ಇದೆಯಂಗ, ನಾನು ಹೋಗ್ತೀನಿ, ನೀವು ಮಾತಾಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅದೇ ಟೈಮಲ್ಲಿ ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ರಾಣ ಬರ್ತಾನೆ, ಅಮ್ಮ ಅಂತ ಹೇಳಿ ಮಲ್ಕೊತಾನೆ. ಕಂದ, ನಿಮ್ಮ ತಂದೆ ಇಲ್ಲ ಅಂದರೆ ಏನಾಯಿತು, ನಾನಿದ್ದೀನಿ, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಆವಾಗ ಅಮ್ಮ ಸಂಜೀವ ಬರ್ತಾನಂತೆ ಮನೆಗೆ ಅಂತ ಮಾತು ನಡೀತಾ ಇದೆ ಅಂತ ಹೇಳಿದಾಗ, ಅವನು ಏನಕ್ಕೆ ಬರ್ತಾನೆ, ಅವ್ನು ಬರೋಂಗಿಲ್ಲ, ದ್ರೋಹಿ ಮಗ ಅವನು, ಬರೋ ಹಾಗಿಲ್ಲ ಅಂತ ಹೇಳ್ತಾಳೆ ಪದ್ಮಜ. ಅದಕ್ಕೆ ತುಂಬ ಅವನ ಹೆಸರು ಕೇಳ್ತಿದ್ದಾಗೆ ತುಂಬ ಕಿಡಿ ಕಿಡಿಕಾರ್ತಾ ಇರ್ತಾಳೆ. ಆವಾಗ ದೇವಿ ಹೇಳ್ತಾಳೆ, ದೊಡ್ಡಮ್ಮ ಬರಲೇಬೇಕು ಸಂಜೀವಣ್ಣ, ಈಗ ದೊಡ್ಡಪ್ಪನ ಆಸೆ ನೆರವೇರಬೇಕು ಅಂತ ಅಂದರೆ ಕೊನೆ ಕ್ಷಣದಲ್ಲಿ ಬರಬೇಕು, ಅವನು ಬಂದ್ರೇ ವಿಲ್ ಓದೋಕ್ಕಾಗೋದು ಅಂತ ಹೇಳ್ತಾಳೆ ದೇವಿ. ಅದಕ್ಕೆ ಇದಕ್ಕೆ ಅಡ್ಡವಾಗಿ ರಾಣ ಹೇಳ್ತಾನೆ, ಅವ್ನು ಬರೋ ಹಾಗಿಲ್ಲ, ಅವನು ಊಸರವಳ್ಳಿ ಥರ ಬದಲ ಬಣ್ಣ ಬದಲಾಯಿಸ್ತಾ ಇರ್ತಾನಮ್ಮ, ಅವ್ನು ಬರೋ ಹಾಗೆ ಮಾಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ದೇವಿ ಹೇಳ್ತಾಳೆ, ಹಾಗೆಲ್ಲ ನೀನು ಮಾತಾಡಬೇಡ ಕಪಿಲ್, ನೀನು ಸುಮ್ಮನೆ ಇರು. ನೋಡು ದೊಡ್ಡಮ್ಮ, ನೀವೇ ಅರ್ಥ ಮಾಡ್ಕೊಳ್ಳಿ, ಒಂದು ದಿವ್ಸಕ್ಕೂ ದೊಡ್ಡಪ್ಪ ನೋವು ಕೊಟ್ಟಿದ್ದಲ್ಲ ಏನಿಲ್ಲ, ಈ ಕೊನೆ ಆಸೆ ಅವ್ರದ್ದು, ಅವನೇ ಮನೆಗೆ ಬಂದು ಶ್ರಾದ್ದ ಮಾಡಬೇಕು ಅಂತ ಇದೆ. ಇವಾಗ ನೀವೇ ಒಂದು ನಿರ್ಧಾರ ತಗೊಳ್ಳಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನಿಮಗೂ ಗೊತ್ತಾಗ್ತೈತೆ. ಇಷ್ಟು ವರ್ಷ ಏನಾದರೂ ಅವನ ಆಸ್ತಿ ಬೇಕು ಅಂತ ಏನಾರು ಅಂದಿದ್ನಾ, ನಮ್ಮ ತಂಟೆಗೆ ಏನಾದರೂ ಬಂದಿದ್ನಾ? ಬಂದಿಲ್ಲ. ಅದು ದೊಡ್ಡಪ್ಪನ ಕೊನೆಯ ಆಸೆ ಆಗಿತ್ತು ಅಂತ ಅಲ್ಲಿ ಕಾರ್ಯಕ್ಕೆ ಬಂದಿತ್ತು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅವನು ಆಸ್ತಿ ಏನು ಕೇಳಲ್ಲ ಅಂತ ನಾನು ಜವಾಬ್ದಾರಿ ಕೊಡ್ತೀನಿ ಅಂತ ದೇವಿ ಹೇಳಿದಾಗ ಅದಕ್ಕೆ ಅವಳು ಹೇಳ್ತಾಳೆ ಪದ್ಮಜ, ಸರಿ ಆಯಿತು ಬರಲಿ ಬಿಡು ಅಂತ ಹೇಳ್ತಾಳೆ. ಅಲ್ಲ, ಈ ಮುದಿಯ ಯಾಮಾರ್ಸಿ ಎಲ್ಲಿಗೆ ಹೋಗಿರ್ಬೋದು, ಯಾರನ್ನು ಮೀಟ್ ಮಾಡೋಕ್ಕೆ ಹೋಗಿರ್ಬೋದು, ಅದು ಇಷ್ಟೊತ್ತಲ್ಲಿ ಅಂತ ಯೋಚನೆ ಮಾಡಿಕೊಂಡು ದ ರಸ್ತೆ ಮಧ್ಯದಲ್ಲಿ ಬಂದಾಗ ಇದು ಯಾವುದು ರಸ್ತೆ, ಯಾವಾಗೋ ಒಂದು ಸಲ ಬಂದ ಹಾಗಿತ್ತಲ್ಲ ಅಂತ ಯೋಚನೆ ಮಾಡಿ ನೋಡ್ತಾನೆ. ಅಲ್ಲಿ ನಿಧಿನ ನೋಡ್ತಾನೆ. ನಿಧಿನ ನೋಡಿ, ನಿನ್ನಿಂದಲೇ ಅಲ್ವಾ ಅವತ್ತು ಗಲಾಟೆ ಆಗಿದ್ದು, ಈಗ ನಿನಗೆ ಒಂದು ಗತಿ ಕಾಣಿಸಿ ನಿಮ್ಮ ಅಕ್ಕನಿಗೆ ಪಾರ್ಸಲ್ ಕಳಿಸ್ತೀನಿ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching.